ಇತ್ತೀಚೆಗೆ ನಮ್ಮ ಕರ್ನಾಟಕ ಸರ್ಕಾರ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಧ್ಯೇಯವನ್ನು ಇಟ್ಟುಕೊಂಡು ಸಮಾಜ ಸಮಾಜದ ಅಂಚಿನಲ್ಲಿರುವ ಸಮುದಾಯಗಳ ಸಬಲೀಕರಣಕ್ಕೋಸ್ಕರ ಪ್ರತ್ಯೇಕ ನಿಗಮವನ್ನು ಈಗಾಗಲೇ ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಕ್ರೈಸ್ತ ಸಮುದಾಯದ ಅಭಿವೃದ್ಧಿ ನಿಗಮ, ಇದನ್ನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ನೇತೃತ್ವದಲ್ಲಿರುವಂಥ ಸರ್ಕಾರ ಇದು ಸ್ಥಾಪನೆ ಮಾಡಿದೆ. ಇದು ಉದ್ದೇಶ ಅಂತ ಹೇಳಿದ್ರೆ, ಕ್ರೈಸ್ತ ಸಮುದಾಯದಲ್ಲಿರುವಂಥ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರುವಂಥ ಯಾರೆಲ್ಲ ಇದ್ದಾರೋ ಅವರನ್ನು ಮುಖ್ಯವಾಹಿನಿಗೆ ತರುವಂಥದ್ದು ಮತ್ತು ಅವರ ಒಂದು ಕಲ್ಯಾಣಕ್ಕೋಸ್ಕರ ಈ ಒಂದು ನಿಗಮವನ್ನು ಸ್ಥಾಪನೆ ಮಾಡಿದ್ದಾರೆ. ಇದಕ್ಕಿಂತ ಮೊದಲು ಈ ಒಂದು ಸಮಿತಿ ಇತ್ತು, ಕ್ರೈಸ್ತ ಅಭಿವೃದ್ಧಿ ಸಮಿತಿ ಎಂಬುದಾಗಿ. ಇದು ಸುಮಾರು ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಅಂದಿನ ಸರ್ಕಾರ ಯಡಿಯೂರಪ್ಪನವರು ಹತ್ತು ಕೋಟಿ ರೂಪಾಯಿ ಅನ್ನು ಇದಕ್ಕೆ ಅನುದಾನ ನೀಡುವುದರ ಮೂಲಕ ಪ್ರಾರಂಭವಾಗಿ, ತದನಂತರ ಬರುವಂತಹ ಸರ್ಕಾರಗಳೆಲ್ಲವೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಈ ಒಂದು ಸಮಿತಿಯಲ್ಲಿ ತಮ್ಮ ಅನು ಅನುದಾನವನ್ನು ಕೊಟ್ಟಿರುತ್ತಾರೆ. ಅಷ್ಟು ಮಾತ್ರವಲ್ಲ, ಕಳೆದ ಈ ಸರ್ಕಾರಕ್ಕಿಂತ ಹಿಂದೆ ಇರುವಂತಹ ಸಮ್ಮಿಶ್ರ ಸರ್ಕಾರ ಇತ್ತು, ಆವಾಗಲೂ ಕೂಡ ನಮ್ಮ ಈ ಒಂದು ನಿಗಮದ ಬೇಡಿಕೆ ಇತ್ತು. ಆ ಸಮಯದಲ್ಲಿ ಈ ನಿಗಮವನ್ನು ಮಾಡುತ್ತೇವೆ ಎಂಬುದಾಗಿ ಹೇಳಿದ್ರು ಕೂಡ ಅದನ್ನು ನಮಗೆ ಆ ಸಮಯದಲ್ಲಿ ಮಾಡಲಿಕ್ಕೆ ಸರ್ಕಾರ ವಿಫಲವಾಯಿತು. ಆದರೆ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಯಾವಾಗ ಅದು ಅಸ್ತಿತ್ವಕ್ಕೆ ಬಂದಿದೋ ಆ ಸಮಯದಲ್ಲಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಈ ಸಮಿತಿಯಿಂದ ಇದನ್ನು ಅಭಿವೃದ್ಧಿಯಾಗಿ ಅಭಿವೃದ್ಧಿ ನಿಗಮವನ್ನಾಗಿ ನಾವು ಮಾಡುತ್ತೇವೆ ಎಂಬುದಾಗಿ. ನುಡಿದಂತೆ ನಡೆಯುವಂತ ನಮ್ಮ ಸರ್ಕಾರ, ತಮಗೆಲ್ಲ ಗೊತ್ತಿದ್ದ ಹಾಗೆ ಬಡವರ ಪರವಾಗಿ ಬಹಳಷ್ಟು ಕಾರ್ಯಕ್ರಮವನ್ನು ಮಾಡಿದಂತ ಸರ್ಕಾರ ಇದೀಗ ನಮ್ಮ ಕ್ರೈಸ್ತ ಸಮುದಾಯಕ್ಕೆ ಬಹಳಷ್ಟು ಬೇಡಿಕೆ ಇದ್ದಂತ ಈ ಒಂದು ನಿಗಮ ಇದನ್ನು ನಮ್ಮ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ನಮ್ಮೆಲ್ಲರ ಪರವಾಗಿ, ಕ್ರೈಸ್ತರ ಪರವಾಗಿ ನಾನು ಅವರಿಗೆ ಧನ್ಯವಾದ ಹೇಳ್ತೇನೆ. ಈ ಒಂದು ನಿಗಮವನ್ನು ಸ್ಥಾಪಿಸಲು ಅನೇಕರ ಶ್ರಮ ಕೂಡ ಇತ್ತು, ಒತ್ತಾಯಗಳು ಕೂಡ ಇತ್ತು. ಬೆಂಗಳೂರಿನಲ್ಲಿ ಆರ್ಚ್ ಬಿಷಪ್ರ ಒತ್ತಡ ಕೂಡ ಇತ್ತು. ಅದರ ಜೊತೆಗೆ ನಮ್ಮ ಕೆ ಜೆ ಜಾರ್ಜ್, ನಮ್ಮ ಮಂತ್ರಿಗಳು, ನಮ್ಮ ನಾಯಕರು, ನಮ್ಮ ಐವನ್ ಡಿಸೋಜರ್ ಅವರು ನಮ್ಮ ನಾಯಕರು, ಅವರದ್ದು ಕೂಡ, ಅದೇ ರೀತಿ ಜೆ ಆರ್ ಲೋಬೋ ಅವರು, ಇನ್ನು ಅನೇಕ ನಾಯಕರುಗಳ ಒಂದು ಒತ್ತಡದಿಂದ ಈ ಒಂದು ನಿಗಮ ಸ್ಥಾಪನೆಯಾಗಿದೆ ಅವರ ಶ್ರಮದಿಂದ.
ಮತ್ತು ಈ ನಿಗಮ ಇವತ್ತು ಇನ್ನೂರ ಐವತ್ತು ಕೋಟಿ ರೂಪಾಯಿ ಇದಕ್ಕೆ ಮೀಸಲಾಗಿಟ್ಟಿದೆ. ಈಗಾಗಲೇ ಎಂಬತ್ತು ಕೋಟಿ ರೂಪಾಯಿ ಇದಕ್ಕೆ ಬಿಡುಗಡೆಯಾಗಿದೆ. ಇದು ಬಹಳಷ್ಟು ಯೋಜನೆಗಳು, ಸುಮಾರು ಹದಿನೈದು ಯೋಜನೆಗಳು ಈ ಒಂದು ನಿಗಮದ ಅಂಡರ್ ಅಲ್ಲಿ ಬರ್ತದೆ. ಈ ಹತ್ತು ಯೋಜನೆಗಳನ್ನು ನಾನೀಗಾಗಲೇ ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿ ವಿಶೇಷವಾಗಿ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ, ಸಿಇಟಿ ನೀಟ್ ನಲ್ಲಿ ಯಾರೆಲ್ಲ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೋ ಅವರಿಗೆ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ಇರುವಂತಹ ಈ ಒಂದು ಸಾಲ ಸೌಲಭ್ಯ ಬಹಳ ಕಡಿಮೆ ಬಡ್ಡಿ ದರದಲ್ಲಿ ಇದನ್ನು ನೀಡಲಾಗ್ತದೆ. ಮತ್ತು ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವವರಿಗೆ ಕೂಡ ಸಾಲ ಮತ್ತು ಸಾಲ ಸೌಲಭ್ಯವಿದೆ. ಅದೇ ಅದರ ಜೊತೆಗೆ ಬೇರೆ ಸ್ಕಾಲರ್ಶಿಪ್ ಕೂಡ ಈ ಒಂದು ನಿಗಮದಿಂದ ಕೊಡಲಾಗ್ತದೆ. ಮತ್ತು ಸ್ವಾವಲಂಬಿ ಸಾರಥಿ ಯೋಜನೆ, ನಮಗೆ ಗೊತ್ತಿದ್ದ ಹಾಗೆ ಹಿಂದಿನ ದಿನಗಳಲ್ಲಿ ಅಲ್ಪಸಂಖ್ಯಾತರ ಆ ಒಂದು ನಿಗಮದಲ್ಲಿ ಎಲ್ಲ ಸವಲತ್ತುಗಳಿತ್ತು. ಆಗ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಅಥವಾ ಮಂಗಳೂರು ಜಿಲ್ಲೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕ್ರೈಸ್ತರು ಜಾಸ್ತಿ ಇದ್ರೂ ಕೂಡ ಏನಾಗ್ತಿತ್ತು ಅಂತ ಹೇಳಿದ್ರೆ, ನಮಗೆ ಸರ್ಕಾರ ಮಟ್ಟದಲ್ಲಿ ಅದನ್ನು ಮಾಡುವಾಗ ಪ್ರತಿ ಜಿಲ್ಲೆಗೆ ಒಂದು ಟಾರ್ಗೆಟ್ ಟಾರ್ಗೆಟ್ ಕೊಡ್ತಾ ಇದ್ರು. ಅದರಲ್ಲಿ ಒಂದು ಒಂದು ಹತ್ತು ಟ್ಯಾಕ್ಸಿ ಕೊಡ್ತಿದ್ರೆ ಹತ್ತರಲ್ಲಿ ಎಂಟು ಟ್ಯಾಕ್ಸಿಗಳು ಆ ಜನಸಂಖ್ಯೆದ ಆಧಾರದ ಮೇಲೆ ಅದು ಮುಸ್ಲಿಂ ಸಮುದಾಯಕ್ಕೆ ಹೋಗ್ತಿತ್ತು. ಉಳಿದದ್ದು ಒಂದು ಟ್ಯಾಕ್ಸಿ ಮಾತ್ರ ಅದು ನಮ್ಮ ಕ್ರೈಸ್ತ ಕ್ರೈಸ್ತರಿಗೆ ಬರ್ತಾ ಇತ್ತು. ಇನ್ನೊಂದು ಟ್ಯಾಕ್ಸಿ ಅದು ಬೇರೆ ಇತರ ಒಂದು ಜೈನ್ ಸಮುದಾಯಕ್ಕೆ ಅಥವಾ ಸಿಖ್ ಸಮುದಾಯಕ್ಕೆ ಹೋಗ್ತಾ ಇತ್ತು. ಹಾಗಾಗಿ ಇವತ್ತು ಈ ನಿಗಮದ ಮೂಲಕ ಒಂದು ವೇಳೆ ಒಂದು ಜಿಲ್ಲೆಗೆ ಹತ್ತು ಟ್ಯಾಕ್ಸಿ ಮಂಜೂರಾಗಿದ್ದಾದ್ರೆ ಆ ಹತ್ತು ಟ್ಯಾಕ್ಸಿ ಕೂಡ ಕ್ರೈಸ್ತ ಸಮುದಾಯದ ಫಲಾನುಭವಿಗಳಿಗೆ ಸಿಗುವಂತ ಒಂದು ಉತ್ತಮವಾದ ಕಾರ್ಯಕ್ರಮ. ಮತ್ತು ಶ್ರಮಶಕ್ತಿ ಯೋಜನೆ, ಸಣ್ಣ ವ್ಯಾಪಾರ ಮಾಡುವವರಿಗೆ ಒಂದು ಐವತ್ತು ಸಾವಿರ ಸಾವಿರದ ಸಾಲ ಯೋಜನೆ, ಅದ್ರಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತಾರೆ. ಮತ್ತು ಶ್ರಮಶಕ್ತಿ ವಿಶೇಷ ಮಹಿಳಾ ಯೋಜನೆ, ಅದರಲ್ಲಿ ಕೂಡ ಐವತ್ತು ಸಾವಿರ ರೂಪಾಯಿ ಅದರಲ್ಲಿ ಆ ಒಂದು ಸಾಲ ಕೊಡ್ತಾರೆ, ಅದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತಾರೆ. ತದನಂತರ ಈಗ ಸಣ್ಣ ವ್ಯಾಪಾರ ಮಾಡ್ತಾರೆ, ಸಣ್ಣ ಸಣ್ಣ ಒಂದು ಏನಾದ್ರೂ ಸಣ್ಣ ವ್ಯಾಪಾರ ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ಅದಕ್ಕೆ ಒಂದು ಲೋನ್ ಕೊಡ್ತಾರೆ, ಐವತ್ತು ಸಾವಿರ ರೂಪಾಯಿ ಕೂಡ ಅದರಲ್ಲಿ ಸಬ್ಸಿಡಿ ಆಗಿ ಕೊಡ್ತಾರೆ. ಮತ್ತು ಗಂಗಾ ಕಲ್ಯಾಣ ಯೋಜನೆ ವಿಶೇಷವಾಗಿ ರೈತರಿಗೆ ಪ್ರೋತ್ಸಾಹ ನೀಡುವಂತ ಒಂದು ಯೋಜನೆ ಆಗಿರ್ತದೆ. ಇದರಲ್ಲಿ ಕೂಡ ಸುಮಾರು ಮೂರು ಲಕ್ಷದಿಂದ ನಾಲ್ಕು ಲಕ್ಷದವರೆಗೆ ಇದರಲ್ಲಿ ಒಂದು ಸಹಾಯಧನ, ಇದು ಲೋನ್ ಅಲ್ಲ, ಸಂಪೂರ್ಣವಾಗಿ ಉಚಿತವಾಗಿ ಸಹಾಯಧನ ಕೊಡ್ತಾರೆ. ಮತ್ತು ನೇರ ವ್ಯವಹಾರ ಸಾಲ ಯೋಜನೆ, ಇದು ಬಹಳಷ್ಟು ಯುವಕ ಯುವತಿಯರು ಇವತ್ತು ಒಂದು ವೇಳೆ ಕೆಲಸ ಇಲ್ಲದೆ ಅಥವಾ ವ್ಯವಹಾರ ಮಾಡಲಿಕ್ಕೆ ಅಸಾಧ್ಯವಾಗದೆ ಬೇರೆ ಬೇರೆ ಸ್ಥಳಕ್ಕೆ ಹೋಗುವಾಗ ಅವರಿಗೋಸ್ಕರವೇ ಈ ಒಂದು ಉತ್ತಮವಾದ ಯೋಜನೆ ಮಾಡಿದ್ದಾರೆ. ಇದರಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಇದು ಸಾಲ ಕೊಡ್ತೇವೆ. ಒಂದು ವೇಳೆ ಸ್ಟಾರ್ಟ್ಅಪ್ ಲೋನ್ ಅಂತ ಹೇಳ್ತೇವೆ, ಸ್ಟಾರ್ಟ್ಅಪ್ ಏನಾದ್ರೂ ಹೊಸ ಒಂದು ಏನಾದ್ರೂ ಒಂದು ಯೋಜನೆಗಳನ್ನು ಮಾಡಿ ವ್ಯವಹಾರ ಮಾಡುವುದಾದ್ರೆ ಅಂತವರಿಗೆ ಮೀಸಲಾಗಿರುವಂತಹ ಈ ಒಂದು ಸಾಲ ಯೋಜನೆ. ಮತ್ತು ಮಹಿಳಾ ಸ್ವಸಹಾಯ ಸಂಘ, ಅನೇಕ ಇವತ್ತು ನಮಗೆ ಮಹಿಳಾ ಸ್ವಸಹಾಯ ಸಂಘ ಇದೆ, ಅವರಿಗೂ ಕೂಡ ನಾವು ಒಂದು ಎರಡು ಲಕ್ಷದವರೆಗೆ ಒಂದು ಸ- ಅವರಿಗೆ ಸಹಾಯಧನ ಕೊಡ್ತೇವೆ. ಅದು ಐವತ್ತು ಪರ್ಸೆಂಟ್ ಅವರಿಗೆ ಅದರಲ್ಲಿ ಸಬ್ಸಿಡಿ ಆಗಿರ್ತದೆ. ಮತ್ತು ಸಮುದಾಯ ಆಧಾರಿತ ಕೌಶಲ್ಯ ಅಭಿವೃದ್ಧಿ ತರಬೇತಿ ಕಾರ್ಯಕ್ರಮ ನಿರುದ್ಯೋಗಿ ಯುವಕರಿಗೆ. ಒಂದು ವೇಳೆ ಈಗಾಗಲೇ ಅನೇಕ ನಿರುದ್ಯೋಗಿಗಳು ನಮ್ಮ ಆ, ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಗಳಲ್ಲಿದ್ದಾರೆ. ಅಂತವರಿಗೆ ಬೇಕಾದ ಯಾವ ಯಾವ ರೀತಿಯಲ್ಲಿ ಅವರಿಗೆ ಇಂಟ್ರೆಸ್ಟ್ ಇದೆ, ಆ ಇಂಟ್ರೆಸ್ಟ್ಗೆ ಅನು ಅನುಗುಣವಾಗಿ ಅವರಿಗೆ ಬೇರೆ ಬೇರೆ ಕೌಶಲ್ಯ ಯೋಜನೆಗಳನ್ನು ತಯಾರಿಸಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರಿಗೆ ಕೂಡ ಒಂದು ಉತ್ತಮವಾದ ದಾರಿಯನ್ನು ಕೊಡುವಂತ ಒಂದು ಕಾರ್ಯಕ್ರಮ ಈ ಒಂದು ನಿಗಮದಲ್ಲಿದೆ. ಇನ್ನೂ ಅನೇಕ ಆ, ಚರ್ಚ್ ದುರಸ್ತಿ ಇರ್ಬೋದು, ಬೇರೆ ಬೇರೆ ಒಂದು ಕಾರ್ಯಕ್ರಮದಲ್ಲಿದೆ. ಇದರ ಒಂದು ಏನು ಆ, ಸ- ಸಹಾಯವನ್ನು ನಮ್ಮ ಕ್ರೈಸ್ತ ಸಮುದಾಯದ ಎಲ್ಲ ಜನರು ಕೂಡ ಪಡೆದುಕೊಳ್ಳಬೇಕೆಂಬುದಾಗಿ ಈ ಒಂದು ಪತ್ರಿಕಾ ಆ, ಹೇಳಿಕೆ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಮ್ಮ ಮಧ್ಯದಲ್ಲಿ.
ಯೋಜನೆಗಳ ಬಗ್ಗೆ ಈ ಎಲ್ಲ ಯೋಜನೆಗಳು ಕೂಡ ಆ, ಏನೋ ಹೊಸ ಯೋಜನೆಗಳು ಅಂತಲ್ಲ, ಎಲ್ಲ ಯೋಜನೆಗಳು ಕೂಡ ಈವರೆಗೆ ಅಸ್ತಿತ್ವದಲ್ಲಿ ಇದ್ದಂತ ಯೋಜನೆಗಳು. ಹಿಂದುಳಿದ ಸಮುದಾಯಗಳ ಅಭಿವೃದ್ಧಿಗೋಸ್ಕರ ಎಲ್ಲ ವರ್ಗಗಳಲ್ಲಿ ಕೂಡ ಹಿಂದುಳಿದ ಇಲಾಖೆ ಅಂತ ಇದೆ, ಅಲ್ಲಿ ಕೂಡ ಇಂಥದೇ ಕಾರ್ಯಕ್ರಮಗಳಿದೆ. ಅಲ್ಪಸಂಖ್ಯಾತ ಇಲಾಖೆ ಅಂತಿದೆ, ಅಲ್ಲಿ ಕೂಡ ಇಂಥದೇ ಕಾರ್ಯಕ್ರಮಗಳಿದೆ. ಈಗ ಒಂದು ವಿಶೇಷತೆ ಅಂತ ಹೇಳಿದ್ರೆ, ಕ್ರಿಶ್ಚಿಯನ್ ಅಭಿವೃದ್ಧಿ ಸಮುದಾಯ ಅಭಿವೃದ್ಧಿ ನಿಗಮ ಅಂತ ಸ್ಥಾಪನೆ ಮಾಡಿಕೊಂಡು ಪ್ರತ್ಯೇಕವಾಗಿ ಕ್ರೈಸ್ತರಿಗೆ ಇದರ ಒಂದು ಆ, ಅರ್ಹ ಕುಟುಂಬಗಳಿಗೆ ಅರ್ಹರಿಗೆ ಸಿಗುವಂತ ಒಂದು ವ್ಯವಸ್ಥೆ ಈ ಮೂಲಕ ಆಗ್ತಾ ಇದೆ. ಇದರಲ್ಲಿ ಬಹುಶಃ ಕ್ರೈಸ್ತರಲ್ಲಿ ಕೂಡ ಈ ನಮ್ಮ ಭಾಗ ಮಾತ್ರ ಅಲ್ಲ, ಬೇರೆ ನಮ್ಮ ರಾಜ್ಯದ ಬೇರೆ ಕಡೆಗಳಲ್ಲಿ ನೋಡಿದ್ರೆ ಅತಿ ನಿಷ್ಕೃಷ್ಟ ಸ್ಥಿತಿಯಲ್ಲಿ ಅನೇಕ ಆ, ಸಮುದಾಯದ ಜನರಿದ್ದಾರೆ. ಬಹುಶಃ ಅವರೆಲ್ಲರೂ ಕೂಡ ಅಂತವರಿಗೆ ಈ ಹೆಚ್ಚಿನ ಸೌಲಭ್ಯ ಆ, ಸಿಕ್ಕಿದ್ರೆ ಅವರ ಅಭಿವೃದ್ಧಿ ಆಗುತ್ತೆ. ಒಟ್ಟಾರೆಯಾಗಿ ಎಲ್ಲರೂ ಕೂಡ ಕಷ್ಟದಲ್ಲಿರುವವರಿಗೆ ಸಿಗುವಂತ ಈ ಯೋಜನೆಗಳು ನಿಜವಾಗಿಯೂ ಕೂಡ ಈ ಒಂದು ಬೇಡಿಕೆ ಆ, ಸಮುದಾಯದ ಹಂತದಲ್ಲಿ ಇತ್ತು. ಈಗಾಗಲೇ ನಮ್ಮ ಆ, ಆ, ನಮ್ಮ ನಿರ್ದೇಶಕರು ಮಾತಾಡಿದಾಗೆ ನಮ್ಗೆ ಅದು ರಿಸರ್ವೇಶನ್ ಅಲ್ಲಿ ಬರುವಾಗ ಜಿಲ್ಲೆಯಲ್ಲಿ ಟಾರ್ಗೆಟ್ಗಳು ಕೊಟ್ಟಾಗ ಅತಿ ಕಡಿಮೆ ಸಿಕ್ಕಿ ನಿಜವಾಗಿ ಯಾರಿಗೆ ಸಿಗ್ಬೇಕಿತ್ತು ಅವರಿಗೆ ಸಿಗದಾಗ ಸಿಗದ ಒಂದು ಪರಿಸ್ಥಿತಿ ಇತ್ತು. ಕನಿಷ್ಠ ಈ ರೀತಿ ಕೊಟ್ಟದ್ರಿಂದ ಕೆಲವಷ್ಟು ಜನರಿಗಾದ್ರೂ ಇದರ ಪ್ರಯೋಜನವನ್ನು ಸಿಗುತ್ತೆ. ಇದು ನಿಜವಾಗಿಯೂ ಶ್ಲಾಘನೀಯ. ಇದರ ಪ್ರಯೋಜನವನ್ನು ಎಲ್ಲ ಅರ್ಹರು ಪಡೆಯುವಂತಾಗಲಿ. ತಮ್ಮ ಮಾಧ್ಯಮದ ಮೂಲಕ ಇದಕ್ಕೆ ಪ್ರಚಾರ ಕೊಟ್ಟು ಎಲ್ಲ ಅರ್ಹರಿಗೂ ಈ ಒಂದು ಯೋಜನೆ ಸಿಗ್ಲಿ ಅಂದ್ಕೊಂಡು ಆ, ನಾನು ತಮ್ಮ ಹತ್ರ ವಿನಂತಿಸ್ತಾ ಸರ್ಕಾರಕ್ಕೆ.